Hi, hello, welcome back to my channel. ನಾನು 11:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎದ್ದು ಪೂಜೆ ಎಲ್ಲನೂ ಮುಗಿಸಿದ್ದೀನಿ ಆ್ಯಂಡ್ ತಿಂಡಿ ಕೂಡ ಮುಗಿಸಿದೆ. ಇವಾಗ ಮಧ್ಯಾಹ್ನ ಅಡುಗೆಗೆ ಪ್ರಿಪೇರ್ ಮಾಡ್ಕೋಬೇಕು. ಆ್ಯಂಡ್ ನನ್ನ ಮಗಳಿಗೂ ಸ್ವಲ್ಪ ನಿನ್ನೆ ಜ್ವರ ಇರೋದ್ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಇವತ್ತು ಪರವಾಗಿಲ್ಲ ಜ್ವರ ಅವಳಿಗೆ. ಸೊ ಹಂಗಾಗಿ ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವಳಿಗೆ ಕೈ ಕಾಲೆಲ್ಲ ತೊಳೆದ್ಬಿಟ್ಟು ಜಸ್ಟ್ ಬಟ್ಟೆ ಚೇಂಜ್ ಮಾಡಿ ಮಲಗಿಸಿ ಬಂದಿದ್ದೀನಿ. ಆ್ಯಂಡ್ ಅವಳೆಲ್ಲ ಎದ್ದೇಳೋ ಅಷ್ಟರಲ್ಲೇ ನಾನು ಅಡುಗೆನ ಮಾಡಿ ಮುಗಿಸ್ಕೋಬೇಕು. ಬನ್ನಿ.
ನಾನಿಲ್ಲಿ ಮಧ್ಯಾಹ್ನದ ಊಟಕ್ಕೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತರಕಾರಿಗಳಿದ್ವು, ಬೀನ್ಸು, ಹೀರೆಕಾಯಿ ಮತ್ತು ಬೇಳೆ, ಆಲೂಗೆಡ್ಡೆ ಎಲ್ಲನೂ ಹಾಕಿಬಿಟ್ಟು ಮತ್ತು ಸ್ವಲ್ಪ ಚಪ್ರದವರೆಕಾಯಿ ಎಲ್ಲನೂ ಹಾಕಿಬಿಟ್ಟು ಸಾಂಬಾರು ಮಾಡ್ಕೊಳ್ಳೋಣ, ಸುಮ್ಮನೆ ವೇಸ್ಟ್ ಆಗುತ್ತೆ ತರಕಾರಿ ಅಂತ ಮಾಡ್ಕೋತಾ ಇದ್ದೀನಿ.
ಕಾಲು ಗಂಟೆ ಆಗಿಲ್ಲ, ಆವಾಗಲೇ ಎದ್ದೋಳೆ ನೋಡಿ ಗೈಸ್. ನಾನಿನ್ನೂ ಸಾಂಬಾರಿಗೂ ಇಟ್ಟಿಲ್ಲ ಇವತ್ತಿನ್ನೂ. ಕಾಲು ಗಂಟೆ ಅಷ್ಟೇ ಆಗಿರೋದು, ಅಷ್ಟಕ್ಕೆ ಎದ್ದೋಳೆ ಇವತ್ತು. ಬೆಳೀತಾ ಬೆಳೀತಾ ಮಕ್ಕಳು ಮಲ್ಕೊಳ್ಳೋದಿಲ್ಲ ಅನಿಸುತ್ತೆ.
ನನ್ನ ಮಗಳನ್ನ ಎತ್ಕೊಂಡೆ ನಾನು ಸಾಂಬಾರಿಗೆಲ್ಲನೂ ಪ್ರಿಪೇರ್ ಮಾಡಿಕೊಂಡು ಸಾಂಬಾರು ಕೂಡ ಆಯಿತು. ಅದಾದಮೇಲೆ ನಾನು ಲೀಡ್ನ ಕ್ಲೋಸ್ ಮಾಡಿ ಇಟ್ಟು ವಿಷಲ್ಗೆ ಅಂತ ಇಟ್ಟಾದಮೇಲೆ ನನ್ನ ಮಗಳಿಗೆ ಬಾದಾಮಿ ತಿನ್ನಿಸೋಣ ಅಂತ ಹೇಳಿಬಿಟ್ಟು ಬಾದಾಮಿ ಎಲ್ಲನೂ ಬಿಡಿಸಿ ಅವಳಿಗೆ ತುರಿದ್ಬಿಟ್ಟು ತಿನ್ನಿಸ್ದೆ. ಅವಳು ನಾನು ಬಿಡಿಸಿದೆಲ್ಲ ಸಿಪ್ಪೆನ ತಗೊಂಡು ಬಾಯೊಳಗೆ ಹಾಕೋತಾ ಇದ್ಲು. ಅವಳದು ಮಾಮೂಲಿ ಆಟನೇ ಆಡ್ತಾಯಿದ್ಲು. ಎಲ್ಲ ತಂದ್ಬಿಟ್ಟು ನನ್ನ ತೊಡೆ ಮೇಲೆ ಹಾಕೋದು, ಮತ್ತು ಅವಳು ತೊಗೊಬಿಟ್ಟು ಅಲ್ಲಿ ಹಾಕೋದು. ಪೇಪರೆಲ್ಲನೂ ಎಷ್ಟು ಡೀಪಾಗಿ ಕಿತ್ತು ಕಿತ್ತು ಹಾಕ್ತಾಯಿದ್ದಾಳೆ ನೋಡಿ. ಹಾಗೆ ರಾತ್ರಿ ಊಟಕ್ಕೆ ಚಪ್ಪರದವರೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗಲೇ ಬಿಡಿಸ್ಕೊತಾ ಇದ್ದೀನಿ. ನನ್ನ ಮಗಳು ಮಲಗಿಸ್ ಬಂದು ನಾನು ಈ ಕೆಲಸ ಮಾಡ್ಕೋತಾ ಇದ್ದೀನಿ. ಅವಳಿದ್ರೆ ಎಲ್ಲನೂ ಅರ್ವಾಕ್ಬಿಡ್ತಾಳೆ. ಸೊ ಹಂಗಾಗಿ ಇದ್ರಲ್ಲಿ ಬೇರೆ ಹುಳ ಇರುತ್ತಲ್ವ, ಅದಕ್ಕೋಸ್ಕರ ಅವಳು ಮಲಗಿದಾಗ ಬಿಡಿಸ್ಕೊಳ್ಳೋಣ ಅಂತ ಬಿಡಿಸ್ಕೊತಾ ಇದ್ದೀನಿ. ತಲೆಗೆ ಒಂದು ಯೋಚನೆ ಬಂತು ನನಗೆ, ಚಪ್ರದವರೆಕಾಯಿ ಮೇಲ್ನೋಟಕ್ಕೆ ಮಾತ್ರ ಮೇಲ್ಗಡೆ ತುಂಬಾ ಚೆನ್ನಾಗಿರುತ್ತೆ, ಒಳಗಡೆ ಉಳ್ತೋಗಿರೋ ಕಾಳು ಮತ್ತು ಹುಳ ಎಲ್ಲ ಇರುತ್ತೆ. ಹಾಗೆ ಮನುಷ್ಯನೂ ಅದೇ ಥರ ಅಲ್ವಾ, ಮೇಲ್ನೋಟಕ್ಕೆ ಮಾತ್ರ ಚೆನ್ನಾಗಿರ್ತಾನೆ, ಒಳಗಡೆ ಬರೀ ವಿಷನೇ ತುಂಬಿಕೊಂಡಿರುತ್ತೆ. ಮೋಸ ಮಾಡಬೇಕು, ನಂಬಿಕೆ ದ್ರೋಹ ಮಾಡಬೇಕು, ಇದೇ ರೀತಿ ಕೆಟ್ಟ ಕೆಟ್ಟ ಆಲೋಚನೆಗಳಿರುತ್ತೆ ಅಲ್ವಾ ಮನುಷ್ಯನಲ್ಲೂ. ನನಗೆ ಅನ್ಸೋದು ಇದೇ ರೀತಿಯಪ್ಪ, ಚಪ್ರದವರೆಕಾಯಿಗೂ ಮನುಷ್ಯನಿಗೂ ಏನು ವ್ಯತ್ಯಾಸ ಇಲ್ಲ ಅಂತ ನನಗನ್ಸುತ್ತೆ.
ನಾನು ಸಂಜೆ ದೇವರಿಗೆ ಒಂದ್ಸಲ ದೀಪ ಹಚ್ಚಿ ಕಾಫಿ ಎಲ್ಲ ಕುಡಿದು ಆ್ಯಂಡ್ ನನ್ನ ಮಗಳಿಗೂ ಕೂಡ ಊಟ ಮಾಡಿಸಿ ಮಲಗಿಸಿ ಬಂದಿದ್ದೀನಿ. ಇವಾಗ ಅವಳಿದ್ರೆ ಏನು ಕೆಲಸನೂ ಮಾಡ್ಕೊಳಕ್ಕಾಗಲ್ಲ. ಇವಾಗಂತೂ ಜ್ವರ ಬಂದಾಗಿಂದ ಅಂಟ್ಕೊತಾಳಲ್ವ, ಸೊ ಬಿಟ್ಟಿರೋದೇ ಇಲ್ಲ ಅಂತಾಳೆ, ಸಂದಿಲೂ ಅಳ್ತಾಳೆ. ಸೊ ಹಂಗಾಗಿ ಅವಳು ಮಲಗಿಸ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಟೈಮ್ ಬಂದು 8:15 ಆಗಿದೆ. ಸೊ ಇವಾಗ ಅಡುಗೆ ಪ್ರಿಪೇರ್ ಮಾಡಬೇಕು. ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ ಈಸಿ ಆ್ಯಂಡ್ ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿ ಚಪ್ಪರದ ಅವರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಮೊದಲಿಗೆ ನಾನಿಲ್ಲಿ ಚಪ್ರದ ಅವರೆಕಾಯಿನ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ದೊಡ್ಡ ಟೊಮೊಟೊ ಆದರೆ ಒಂದು ಟೊಮೊಟೊ, ಇಲ್ಲಾಂದರೆ ಚಿಕ್ಕದಾದರೆ ಎರಡು ಟೊಮೊಟೊ. ನಾನಿಲ್ಲಿ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಇದು ಬಂದು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ ಎರಡು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಕಸ್ತೂರಿ ಮೇಥಿ ಆ್ಯಂಡ್ ಸ್ಪೈಸಸ್ಸು, ಚಿಲ್ಲಿ ಪೌಡರು, ಇದೆ ಅಂತ ಗರಂ ಮಸಾಲ ಮತ್ತು ಚಿಕನ್ ಮಸಾಲ, ಹಾಗೆ ಮ್ಯಾಜಿಕ್ ಮಸಾಲ. ಇದು ಆಪ್ಷನಲ್ಲು, ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದು ನನ್ನ ಹತ್ರ ಇದೆ, ಸೊ ಹಂಗಾಗಿ ಹಾಕೋತಾ ಇದ್ದೀನಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸಲ್ಲಿ ನಾವಿವತ್ತು ಸಿಂಪಲ್ಲಾಗಿ ಚಪ್ರದವರೆಕಾಯಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಚ್ಚಿ ಕುಕ್ಕರ್ನ ಇಡ್ತಾ ಇದ್ದೀನಿ ನಾನಿಲ್ಲಿ. ಕುಕ್ಕರ್ ಕಾಯೋವರೆಗೂ ಬಿಡಬೇಕು. ನಾನಿಲ್ಲಿ 3ಯಿಂದ 3 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಇರಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಂಗಾಗಿ ನಾನಿಲ್ಲಿ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಒಂದು ಅರ್ಧ ಸ್ಪೂನು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಸೋಂಪು, ಒಂದು ಚಕ್ಕೆ, ಎರಡು ಮೆಣಸು, ಒಂದು ಲವಂಗನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕೋಬೇಕು. ಸ್ವಲ್ಪ ಸೀದೋಯ್ತೆ, ನಮ್ಮ ಓನರ್ ಅಕ್ಕ ಏನೋ ಕೊಡೋಕ್ಕೆ ಅಂತ ಬಂದಿತ್ತು, ಹಂಗಾಗಿ ಆ ಕಡೆ ಹೋದೆ, ಇದು ಸೀದೋಗ್ಬಿಟ್ಟಿತ್ತೆ. ಒಂದು ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡು ಇವಾಗ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆದಮೇಲೆ ಟೊಮೊಟೊನ ಹಾಕ್ತಾಯಿದ್ದೀನಿ ಇವಾಗ. ಹಾಕ್ಕೊಂಡು ಟೊಮೆಟೊ ನೀಟಾಗಿ ಬಾಡಿಸ್ಬೇಕು. ಟೊಮೆಟೊ ಆಲ್ರೆಡಿ ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾನು ಚಪ್ಪರದ ಅವರೆಕಾಯಿ ಹಾಕ್ತಾ ಇದ್ದೀನಿ. ಹಾಕ್ಕೊಂಡು ಆಯಿಲಲ್ಲಿ ಸ್ವಲ್ಪ ಹೊತ್ತು ಈ ಥರ ನೀಟಾಗಿ ಫ್ರೈ ಮಾಡಿಕೊಂಡು ಒಂದಷ್ಟು ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಹಸಿ ವಾಸನೆ ಹೋಗೋ ರೀತಿ ಹುರ್ಕೋಬೇಕು ಚೆನ್ನಾಗಿ. ಆವಾಗಲೇ ಟೇಸ್ಟ್ ಬರೋದು. ಆಯಿಲಲ್ಲಿ ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಫ್ರೈ ಆಗಿದೆ ಆಯಿಲಲ್ಲಿ ನೀಟಾಗಿ. ನನ್ನ ಖಾರ ಪುಡಿ ಬಂದು ತುಂಬಾ ಸ್ಟ್ರಾಂಗ್ ಇದೆ. ಸೊ ಹಂಗಾಗಿ ನಾನು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಅಷ್ಟೇ. ಆ್ಯಂಡ್ ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ, ಯಾಕೆಂದರೆ ಸ್ವಲ್ಪ ಟೇಸ್ಟ್ ಇರಲಿ, ಟೇಸ್ಟ್ ಬರುತ್ತೆ ಚೆನ್ನಾಗಿ ಅಂತ ಹೇಳಿಬಿಟ್ಟು ಅರ್ಧ ಸ್ಪೂನಷ್ಟು ಅಷ್ಟೇ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ಮ್ಯಾಜಿಕ್ ಮಸಾಲ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಇದೇನು ಪ್ರಾಬ್ಲಮ್ ಇಲ್ಲ, ಇದೇನು ಆಪ್ಷನಲ್ ಅಷ್ಟೇ. ನಾನು ಇತ್ತಲ್ಲ ಅಂತ ಸುಮ್ಮನೆ ಹಾಕ್ತಿದ್ದೀನಿ ಅಷ್ಟೇ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ತಾಯಿದ್ದೀನಿ.
ಅದ್ರ ಜೊತೆ ಇನ್ನೊಂದು ಅರ್ಧ ಗ್ಲಾಸ್ ನೀರನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಒಂದು ಐದಾರು ವಿಷಲ್ ಹೊಡ್ಸೋದ್ರಿಂದ ತಳ ಹಿಡಿಬಾರ್ದು. ಸೊ ಹಂಗಾಗಿ 1.5 ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ ಇವಾಗ ನಾನು. ಉಪ್ಪು ಎಲ್ಲನೂ ಹಾಕಿದ್ಮೇಲೆ ಕಸ್ತೂರಿ ಮೆಥಿನ ಹಾಕಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿದೆ. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿ ಟೇಸ್ಟ್ ನೋಡಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ. ಲಿಡ್ನ ಕ್ಲೋಸ್ ಮಾಡಿ ಒಂದು 5ರಿಂದ 6 ವಿಷಲ್ ಬರ್ಸ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ವಿಷಲ್ ಬಂದಾದಮೇಲೆ ನಿಮಗೆ ತೋರಿಸ್ತೀನಿ.
ಫೈನಲಿ ಚಪ್ರದವರೆಕಾಯಿ ಪಲ್ಯ ರೆಡಿ ಆಯಿತು. ನಾನು ಲಿಡ್ನ ತೆಗೆದು ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಪಲ್ಯ. ನೀಟಾಗಿ ನೀರೆಲ್ಲ ಇಟ್ಕೊಂಡಿದೆ ಮತ್ತು ಉಪ್ಪು ಖಾರ ಎಲ್ಲ ನೀಟಾಗಿ ಹತ್ತಿದೆ.
ಅದೇ ಪಲ್ಯ ಆಗಿರಲಿ, ನೀವು ಕುಕ್ಕರಲ್ಲಿ ಮಾಡಿದ ಪಲ್ಯಗಳನ್ನ ಎಲ್ಲ ವಿಷಲೆಲ್ಲ ಆದಮೇಲೆ ಅದನ್ನು ತೆಗೆದು ಒಂದು 5 ನಿಮಿಷ ಈ ಥರ ಒಲೆನ ಕಚ್ಚಿಬಿಟ್ಟು ಈ ಥರ ಬೇಯೋಕ್ಕೆ ಇಡಿ. ಮುಚ್ಚದಲ್ಲೇ, ಲಿಡ್ನ ಮುಚ್ಚದಲ್ಲೇ ಬೇಯೋಕ್ಕೆ ಬಿಡಿ. ಆವಾಗ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಬೇಯೋಕ್ಕೆ ಅಂತ ಇಟ್ಟಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ.
ಒಂದು ಸಲ ಈ ಪಲ್ಯನ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಕೇವಲ ಬರೀ 30 ನಿಮಿಷದಲ್ಲಿ ಮಾಡ್ಬೋದಂತಹ ಪಲ್ಯ ಅದು. ತುಂಬಾ ಟೇಸ್ಟಿಯಾಗಿರುತ್ತೆ ಚಪಾತಿ ರೊಟ್ಟಿಗೆಲ್ಲ. ಒಂದು ಸಲ ಟ್ರೈ ಮಾಡಿ. ಹಾಗೆ ರೊಟ್ಟಿ ಹಿಟ್ಟೆಲ್ಲನೂ ಕಲಿಸ್ಕೊಂಡು ನಾನು ರೊಟ್ಟಿನ ಒಂದೊಂದಾಗಿ ತಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ.
ಗೈಸ್, ನಮ್ಮ ಓನರ್ ಅಕ್ಕ ಕೊಟ್ಟೋಗಿದ್ದು. ಅವರು ಊರಿಗೆ ಹಬ್ಬಕ್ಕೆ ಅಂತ ಹೋಗಿದ್ರು. ಸೊ ಅಲ್ಲಿಂದ ತಂದು ಕೊಟ್ಟಿರೋದು ಇದು. ನಮ್ಮ ಸೈಡ್ ಕಡಲೆಕಾಯಿ ಗಿಡ ಬರುತ್ತಲ್ಲ, ಸೊ ಇದನ್ನು ಕಿತ್ಬಿಟ್ಟು ಇದು ಸುಟ್ಬಿಟ್ಟು ಕೊಟ್ಟಿರೋದು ಇದು. ಆ್ಯಂಡ್ ಇದು ಬಂದು ಏನೋ ಹೋಳಿಗೆ ಥರ ಇದೆ, ಬಟ್ ಇದು ಹೋಳಿಗೆ ಥರ ಇಲ್ಲ, ತುಂಬ ಗಟ್ಟಿಯಾಗಿದೆ. ಸೊ ಮುರಿಯೋಕ್ಕೆ ಆಗ್ತದೆ ನೋಡಿ, ಗಟ್ಟಿ ಥರ ಇದೆ ಇದು. ಸೊ ಇದು ಹೋಳಿಗೆ ಥರ, ಬಟ್ ಹೋಳಿಗೆ ಅಲ್ಲ. ಆ್ಯಂಡ್ ಇದು ಬಂದು ಚಕ್ಲಿ, ಚೆನ್ನಾಗಿದೆ ಚಕ್ಲಿ.